Hi everyone, welcome back to Usha Kappus vlog. So ಇವತ್ತು ಗಣೇಶನಿಗೆ ಪ್ರಿಯವಾಗಿರುವ ಕಡಲೆಕಾಳು ಉಸ್ಲಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ಸೊ 2 ಇಂಚಷ್ಟು ಶುಂಠಿ, ಕಲ್ಲುಪ್ಪು, 5ರಿಂದ 6 ಹಸಿಮೆಣ್ಸಿಕಾಯಿ, ಕರಿಬೇವು, 8 ಅವರ್ಸ್ ನೆನೆ ಇಟ್ಕೊಂಡಿರೋ ಕಡಲೆಕಾಳು, ಕೊತ್ತಂಬರಿ ಮತ್ತು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಇಲ್ಲಿ ಹಸಿ ಕೊಬ್ಬರಿ ಹಾಕೋದ್ರಿಂದ ರುಚಿ ಹೆಚ್ಚಾಗುತ್ತೆ. ಜೊತೆಗೆ ಇಲ್ಲಿ ನಾನು ಜಾರಿಗೆ ಫಸ್ಟು ಹಸಿಮೆಣ್ಸಿಕಾಯಿ ಮತ್ತು ಏನು ಶುಂಠಿ ತೊಗೊಂಡಿದ್ನಲ್ವ, ಸೊ ಅದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ತರಿ ತರಿಯಾಗಿ ಮೊದಲು ಗ್ರೈಂಡ್ ಮಾಡ್ಕೊಬೇಕು. ಇಲ್ಲ ಎಲ್ಲ ಕೊಬ್ಬರಿ ಮತ್ತು ಏನು ಕೊತ್ತಂಬರಿ ಎಲ್ಲ ಒಂದೇ ಅಟ್ ಎ ಟೈಮ್ ಹಾಕ್ಬಿಟ್ರೆ ಸೊ ಪೇಸ್ಟ್ ಥರ ಆಗುತ್ತೆ. ಸೊ ಅದಕ್ಕೆ ಫಸ್ಟು ಹಸಿಮೆಣ್ಸಿಕಾಯಿ ಮತ್ತು ಶುಂಠಿನ ಪೇಸ್ಟ್ ಮಾಡ್ಕೊಂಬಿಟ್ಟು ಸ್ವಲ್ಪ ತರಿ ತರಿಯಾಗಿ, ನೆಕ್ಸ್ಟು ಕೊಬ್ಬರಿ ಮತ್ತು ಕೊತ್ತಂಬರಿನ ಹಾಕ್ಬಿಟ್ಟು ಅದನ್ನು ಅಷ್ಟೇ ಕಂಪ್ಲೀಟ್ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಬಾರ್ದು. ಸೊ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಬಿಟ್ಟು ಈಗ ಕಾಳಿಗೆ ಹಾಕ್ಲಿಕ್ಕೆ ಮಸಾಲ ರೆಡಿ ಆಯಿತು. ಇನ್ನು ಕಾಳನ್ನು ಬೇಯಿಸ್ಕೋತಾ ಇದ್ದೀನಿ. ಸೊ ಇದು 8 ಅವರ್ಸು ನೆನೆ ಇಟ್ಕೊಂಡಿರೋ ಕಾಳು ಒಂದು ಬೌಲ್ನಷ್ಟು ತೊಗೊಂಡಿದ್ದೀನಿ. ಸೊ ನಿಮಗೆ ಟೈಮ್ ಇಲ್ಲ, ಇನ್ಸ್ಟಂಟಾಗಿ ಮಾಡಬೇಕು ಅಂತ ಹೇಳಿದ್ರು ಕೂಡ ಸೊ ಹಾಗೇನೂ ಮಾಡ್ಕೊಬೋದು. ಇನ್ಸ್ಟಂಟಾಗಿ ಕಾಳನ್ನು ಒಂದು 2 ವಿಷಲ್ ಬೇಯಿಸ್ಕೊಂಡ್ರೆ ಆಗುತ್ತೆ. ಬಟ್ ನೆನೆ ಇಟ್ಕೊಂಡಿರೋ ಕಾಳಾದರೆ ಸೊ 1 ವಿಷಲ್ಗೆ ಬೆಂದೋಗ್ಬಿಡುತ್ತೆ. ಸೊ ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಟ್ಟು ಮುಳುಗೋವಷ್ಟು ನೀರು ಹಾಕಿ ಸೊ ನಾನಿಲ್ಲಿ 1 ವಿಷಲ್ ಬೇಯಿಸ್ಕೊತಾ ಇದ್ದೀನಿ. ಯಾವುದೇ ಕಾಳುಗಳಾಗಿರ್ಬೋದು, ಸೊ ಅದು ನಾವು ಪಲ್ಯ ಮಾಡಬೇಕು ಅಥವಾ ಸಾಂಬಾರು ಮಾಡಬೇಕು, ಈ ಥರ ಉಸ್ಲಿ ಮಾಡಬೇಕು ಅಂತ ಹೇಳಿದರೆ ಸೊ ಮಿನಿಮಮ್ ಅಂದರೂ 4 to 5 hours ನೆನೆಸ್ಕೊಂಡು ಮಾಡಿದರೆ ಸೊ ಟೇಸ್ಟು ಚೆನ್ನಾಗಾಗುತ್ತೆ, ಜೊತೆಗೆ ಬೇಗ ಬೇಯುತ್ತೆ. ಹಾಗೆಯೇ ನಮಗೆ ಕಾಳು ತಿಂದಾಗ ಅಸಿಡಿಟಿ ಥರ ಫೀಲ್ ಆಗುತ್ತಲ್ವ, ಸೊ ಅದು ಫೀಲ್ ಆಗೋದಿಲ್ಲ ಅನ್ನೋದಕ್ಕೆ ನೆನೆ ಇಟ್ಕೊಂಡು ಮಾಡೋದು ಅಷ್ಟೇ. ನೆಕ್ಸ್ಟ್ ಇಲ್ಲಿ ನಾನು ಕಾಳಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸೊ ಅದಕ್ಕೆ ಸಾಸಿವೆ ಹಾಕ್ತಾಯಿಲ್ಲ, ಇಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ, ಹಸಿ ಕರಿಬೇವು, ಏನು ಮಸಾಲ ರೆಡಿ ಮಾಡ್ಕೊಂಡಿದ್ನಲ್ವ, ಸೊ ಅದನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕ್ದೇನೆ ಸೊ ಚೆನ್ನಾಗಿ ಅದನ್ನು ಲೋ ಫ್ಲೇಮಲ್ಲಿ ಎಣ್ಣೆ ಬಿಡೋವರೆಗೂ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಕೋತಾ ಇದ್ದೀನಿ. ಸೊ ಆಲ್ರೆಡಿ ಕಾಳಿಗೆ ಹಾಕಿರ್ತೀವಿ ಉಪ್ಪು, ಬಟ್ ಇದಕ್ಕೆ ಮಸಾಲಾಗೂ ಕೂಡ ಒಂದು ಸ್ವಲ್ಪ ಉಪ್ಪು ಹಾಕಿ ಸೊ ಅದು ಕೂಡ ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ ಅನ್ನೋದಕ್ಕೆ. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೊ ಇಲ್ಲಿ ಕಡಲೆಕಾಳು ಉಸ್ಲಿ ರೆಡಿ ಆಯಿತು. ಮಿನಿಮಮ್ ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಆದರೂ ಲೋ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ please like, share and subscribe my YouTube channel.